ನಮಸ್ಕಾರ. ಏನಿದಿನ ನಮ್ಮ ರಾಮ್ ಪ್ರಸಾದ್ ಅಣ್ಣ ನೇತೃತ್ವದಲ್ಲಿ ನಮ್ಮ ತಾಲೂಕಿನ ಕೆಲವು ಸಮಸ್ಯೆಗಳ ಬಗ್ಗೆ ಮಾತಾಡಿದ್ವಿ. ಬೆಳಗ್ಗೆ ಅದೆಲ್ಲ ಪ್ರೆಸ್ ಮೀಟು ಮಾಡಿದ್ವಿ, ತಮ್ಮ ಮಾಧ್ಯಮದವ್ರಿಗೆ ಗೊತ್ತಿದೆ. ಈಗ ಮತ್ತೆ ನಾಳೆ ಬೆಳಗ್ಗೆ ನಮ್ಮ Rahul Gandhi ಅವರು ಕೋಲಾರ ಜಿಲ್ಲೆಗೆ ಬರ್ತಾ ಇದ್ದಾರೆ. ನಮ್ಮ ಕೋಲಾರ ಜಿಲ್ಲೆಯ KGF, Bangarpet, Malur, Srinivaspur, ಮುಳಬಾಗಿಲೆಲ್ಲ ನಮ್ಮ ಕಿಸಾನ್ ಕಾಂಗ್ರೆಸ್ನ ಎಲ್ಲ ಬ್ಲಾಕ್ ಅಧ್ಯಕ್ಷಗಳು ನಾನು ತಿಳಿಸಿದ್ದೀನಿ. ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಾವು Rahul Gandhi ಸನ್ಮಾನ ಮಾಡಬೇಕು ಅಂತ ಹೇಳಿದ್ದೀನಿ. ಯಾಕೆಂದ್ರೆ ನನಗೆ ಮಂಡ್ಯದಲ್ಲಿ ಇನ್ಚಾರ್ಜ್ ಹಾಕಿದ್ದಾರೆ. ನಾನು ಇವತ್ತು ನೈಟು ಹೋಗ್ತಾ ಇದ್ದೀನಿ ಮಂಡ್ಯಗೆ. ನಾನು ಬೆಳಗ್ಗೆ ಅಲ್ಲಿ 10 ಗಂಟೆಗೆ ಮಂಡ್ಯದಲ್ಲಿ Rahul Gandhi ಪ್ರೋಗ್ರಾಮಲ್ಲಿ ಇರ್ತೀವಿ. ಮತ್ತೆ ಇಲ್ಲಿಗೆ ನಾವು ಬರೋಕ್ಕಾಗಲ್ಲ. ಆದ್ರಿಂದ ಎಲ್ಲ ನಮ್ಮ ತಾಲೂಕಿನ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜಿಲ್ಲೆಯಲ್ಲೂ ಹೇಳಿದ್ದೀನಿ, ಕಿಸಾನ್ ಸೆಲ್ ಎಲ್ಲ ಅಟೆಂಡ್ ಆಗಬೇಕು ಅಂತ, ಎಲ್ಲರೂ ಅಟೆಂಡ್ ಆಗ್ತಾರೆ. ಅದರಿಂದ ನಮ್ಮ ತಾಲೂಕಿಂದ ನಮ್ಮ ರಾಮ್ ಪ್ರಸಾದ್ ಅಣ್ಣ ನೇತೃತ್ವದಲ್ಲಿ ನಾಳೆ ಬೆಳಗ್ಗೆ ನಮ್ಮ ಮಾರಪ್ಪನ ಜವಾಬ್ದಾರಿ ಹಾಕಿದೀವಿ. ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ತಾಲೂಕಿನಿಂದ ಹೋಗಿ Rahul Gandhi ಕೈ ಬಲಸಬೇಕು. ಲೋಕಸಭೆ ಚುನಾವಣೆಯ ನಮ್ಮ ಕ್ಯಾಂಡಿಡೇಟ್ ಆದಂತ ಗೌತಮ್ ಅವರಿಗೆ ಹೆಚ್ಚಿನ ಮತಗಳಲ್ಲಿ ಗೆಲ್ಸೋಕ್ಕೋಸ್ಕರ, ನಮ್ಮ Rahul Gandhi ಕೈ ಬಲಪಡಿಸೋಕ್ಕೋಸ್ಕರ ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವ ಅನೇಕ ಯೋಜನೆಗಳನ್ನು ಮನೆ ಮನೆಗೆ ತಲುಪುವ ಒಂದು ಉದ್ದೇಶದಿಂದ ನಾಳೆ Rahul Gandhi ಅವರು ಎಲ್ಲ ಸವಿನಯವಾಗಿ ಹೇಳ್ತಾರೆ. ಅದರಿಂದ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ನಾಳೆ Rahul Gandhi ಸಭೆಗೆ ಹಾಜರಾಗಿ ಜಯಿಸಿ ಇದು ನಮ್ಮ ಸಭೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ತಮ್ಮೆಲ್ಲರಿಗೂ ಮನವಿ ಮಾಡಿಕೊಳ್ಳುತ್ತೇನೆ.
ಎಲ್ಲ ಪತ್ರಿಕಾ ಮಿತ್ರರಿಗೆ ವಂದಿಸುತ್ತಾ, ನಾಳೆ 17/4/2024 ಬುಧವಾರದಂದು ನಮ್ಮ ರಾಷ್ಟ್ರ ನಾಯಕರಾದ ಸನ್ಮಾನ್ಯ ಶ್ರೀ Rahul Gandhijiyವರು ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿಗೆ ಆಗಮಿಸುತ್ತಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಜಿಲ್ಲೆಯ ಎಲ್ಲ ಸಮಸ್ತ ಕಾಂಗ್ರೆಸ್ ಬಂಧುಗಳು, ಕಾಂಗ್ರೆಸ್ ಕಾರ್ಯಕರ್ತರುಗಳು, ಕಾಂಗ್ರೆಸ್ ಮುಖಂಡರುಗಳು ಎಲ್ಲರೂ ಬಂದು ಆ ಸಭೆಯನ್ನು ಯಶಸ್ವಿ ಮಾಡಿ ನಮ್ಮ ಕೋಲಾರ ಲೋಕಸಭೆಯ ಅಭ್ಯರ್ಥಿ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ KV Gautam ಅವರಿಗೆ ಹೆಚ್ಚಿನ ಮತಗಳನ್ನು ಕೊಡಿಸಿ ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ಒತ್ತು ನೀಡಬೇಕಂತ ಕೋರುತ್ತಾ, ಎಲ್ಲ ಕಾರ್ಯಕರ್ತರು ಕಡ್ಡಾಯವಾಗಿ ಭಾಗವಹಿಸಬೇಕು ಅಂತ ನಾನು ಮನವಿ ಮಾಡುತ್ತಾ, ಏನು ನಮ್ಮ ಸಿದ್ದರಾಮಣ್ಣ DK Shivakumar ಅವರ ಒಂದು ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳೇನಿದೆ, ಈಗಾಗಲೇ 5 ಗ್ಯಾರಂಟಿಗಳನ್ನು ಯಶಸ್ವಿ ಮಾಡಿದ್ದಾರೆ. ವಿಶೇಷವಾಗಿ ಮಹಿಳೆಯರಿಗೆ ಈ ಒಂದು ಬೆನಿಫಿಟ್ ಸಿಗ್ತಾ ಇದೆ. ಆ ಒಂದು ಯೋಜನೆ ಗೃಹಲಕ್ಷ್ಮಿ ಯೋಜನೆ ಅನೇಕ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಮಹಿಳೆಯರಿಗೆ ಎಲ್ರಿಗೂ ಒಂದು ಅನುಕೂಲವಾದಂಥ ಒಂದು ಯೋಜನೆಯಾಗಿದ್ದು, ಆ ಒಂದು ಯೋಜನೆಯನ್ನ ಸದುಪಯೋಗಪಡಿಸಿಕೊಳ್ಳುವಂಥ ಎಲ್ಲ ಮಹಿಳೆಯರು ಸಹ ಆ ಸಭೆಗೆ ಬಂದು ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ನಾಳೆ ನಮ್ಮ ನ್ಯಾಷನಲ್ ಲೀಡರು, ನಮ್ಮ ಪಾರ್ಟಿಯ youth leader, PM aspirant Shri Rahul Gandhiji ಅವರು ನಮ್ಮ ಕೋಲಾರ ಜಿಲ್ಲೆ ಮಾಲೂರು ತಾಲೂಕ್ ಬರ್ತಿದ್ದಾರೆ. ನಮ್ಮ ಕ್ಯಾಂಡಿಡೇಟು KV Gautam ಇದ್ದಾರೆ, ಅವ್ರ ಪರವಾಗಿ ಪ್ರಚಾರ ಮಾಡಕ್ ಬರ್ತಿರೋದು. ಏನು ನಾವು ಅಭಿವೃದ್ಧಿ ಕಾರ್ಯಕ್ರಮ ಇದೆ, ಅದರ ಬಗ್ಗೆ ಎಲ್ಲ ಅವ್ರು ಡೀಟೇಲ್ ಆಗಿ ಹೇಳ್ತಾರೆ. ಆಮೇಲೆ ಕೇಂದ್ರ ಸರ್ಕಾರ ಬಂದಾಗ ನಾವು ಏನೇನ್ ಮಾಡ್ತೀವಿ ಅದ್ರ ಬಗ್ಗೆನು ಡೀಟೇಲ್ ಆಗಿ ಹೇಳ್ತಾರೆ. ಅದಕ್ಕೆ ನಾನು ನಿಮ್ಮ ಎಲ್ಲರ ಹತ್ರ ಮನವಿ ಮಾಡೋದು, ನಾಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಹಕಾರ ಮಾಡಿ. Thank you.